ನಮಸ್ಕಾರ ಸ್ನೇಹಿತರೆ, ರಾಜಕಾರಣ ಅನ್ನೋದು ಚದುರಂಗದ ಆಟ ಇದ್ದಂಗೆ, ಚೆಸ್ ಇದ್ದಂತೆ. ಎದುರಾಳಿ ಯಾವ ನಡೆಯನ್ನು ಇಡ್ತಾ ಇದ್ದಾನೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನ ಹರಿಸಿ ನಮ್ಮ ನಡೆಯನ್ನು ಇಡಬೇಕಾಗುತ್ತೆ. ಈ ಚದುರಂಗದ ಆಟ ಮಂಡ್ಯದ ಈಗಿನ ಲೋಕಸಭೆಯ ಜಿದ್ದ ಜಿದ್ದಿಗೆ ಅಕ್ಷರಶಃ ಅನ್ವಯ ಆಗುತ್ತೆ. ಒಂದೇ ಒಂದು ಸಣ್ಣ ತಪ್ಪು ನಡೆ, ಒಂದೇ ಒಂದು ಸಣ್ಣ ತಪ್ಪು ನಿರ್ಧಾರದಿಂದ ಚೆಕ್ಮೇಟ್ ಆಗೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸ್ವತಃ ದಳಪತಿಯೇ ಮಂಡ್ಯದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಅನೌನ್ಸ್ ಮಾಡಿ ಆಗಿದೆ. ಮಂಡ್ಯದ ರಣಕಣದಲ್ಲಿ ಈಗ ಹಿಂದೆಂದಿಗಿಂತಲೂ ಹತ್ತು ಪಟ್ಟು ಕುತೂಹಲ ಜಾಸ್ತಿ ಆಗಿದೆ. ಮಂಡ್ಯದಿಂದ ಸ್ಪರ್ಧೆ ಮಾಡ್ತಿರೋ ಎಚ್ ಡಿ ಕೆಗೆ ಎದುರಾಗಿರುವ ಏಳು ಅಡೆತಡೆಗಳ ಬಗ್ಗೆ, ಕಾಂಗ್ರೆಸ್ ಕೈಗೆ ಈಗ ಸಿಕ್ಕಿರೋ ಏಳು ಬ್ರಹ್ಮಾಸ್ತ್ರಗಳ ಬಗ್ಗೆ ಒಂದೊಂದಾಗಿ ವಿಸ್ತಾರವಾಗಿ ಹೇಳ್ತೀನಿ. ಕುಮಾರಸ್ವಾಮಿ ಅವರು ಸಹ ಇದಕ್ಕೇನ್ ಸುಮ್ನೆ ಕೂತಿಲ್ಲ, ಅದಕ್ಕೆ ಬೇಕಾದ ಪ್ರತಿ ಅಸ್ತ್ರಗಳನ್ನು ಸಹ ಹೂಡಿದರೆ ಅದು ಏನು ಅಂತಾನು ಹೇಳ್ತೀನಿ. ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿನ್ನೆಯ ಪತ್ರಿಕಾಗೋಷ್ಠಿನಲ್ಲೇ ಎಚ್ ಡಿ ಕುಮಾರಸ್ವಾಮಿ ಅವರು ನಾನೇ ಮಂಡ್ಯದ ಅಭ್ಯರ್ಥಿ ಆಗ್ತೀನಿ ಅನ್ನೋ ಮುನ್ಸೂಚನೆಗಳನ್ನು ಕೊಟ್ಟಿದ್ರು. ಇವತ್ತು ಅದನ್ನು ಅಧಿಕೃತವಾಗಿ ಪ್ರಕಟ ಮಾಡಲಿದ್ದಾರೆ ಅಷ್ಟೇ. ಕಾಂಗ್ರೆಸ್ ಕೈಗೆ ಸಿಕ್ಕಿರೋ ಮೊದಲ ಅಸ್ತ್ರ ಯಾವ್ದಪ್ಪ ಅಂದ್ರೆ, ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಕಣಕ್ಕಿಳಿತೀನಿ ಅಂತ ಆಸಕ್ತಿ ತೋರಿಸ್ತಾ ಇದಾರಲ್ಲ, ಇದೇ ಆಸಕ್ತಿನ ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ ಇಳಿತೀನಿ ಅಂತ ಯಾಕೆ ತೋರಿಸ್ಲಿಲ್ಲ? ಇದು ಈಗ ಕಾಂಗ್ರೆಸ್ಸಿಗರು ಕೇಳ್ತಾ ಇರೋ ಮೊದಲನೆಯ ಪ್ರಶ್ನೆ. ಅಂದ್ರೆ ಇಲ್ಲಿ ಕುಮಾರಸ್ವಾಮಿ ಅವರಿಗೆ ಆಪ್ಷನ್ ಹಾಸನನೂ ಇತ್ತು, ಕೋಲಾರನೂ ಇತ್ತು, ಬೆಂಗಳೂರು ಗ್ರಾಮಾಂತರನೂ ಇತ್ತು. ಈ ಮೂರು ಕ್ಷೇತ್ರಗಳನ್ನು ಬಿಟ್ಟು ಅವರು ಮಂಡ್ಯಕ್ಕೆ ಬಂದಿದ್ಯಾಕೆ? ಇದು ಕಾಂಗ್ರೆಸ್ಸಿಗರು ಕುಮಾರಸ್ವಾಮಿ ಅವರ ಮೇಲೆ ಪ್ರಯೋಗಿಸ್ತಾ ಇರೋ ಮೊದಲನೇ ಅಸ್ತ್ರ. ಕಾಂಗ್ರೆಸ್ನ ಎರಡನೇ ಬ್ರಹ್ಮಾಸ್ತ್ರ ಏನಪ್ಪಾ ಅಂದ್ರೆ, ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಸ್ಥಳೀಯ ನಾಯಕರನ್ನು ಬೆಳೆಸ್ತಾ ಇಲ್ಲ ಯಾಕೆ? ಕಾರ್ಯಕರ್ತರೇ ನಮ್ಗೆ ಶಕ್ತಿ, ಕಾರ್ಯಕರ್ತರಿಂದಲೇ ನಾವು, ಅವರ ದುಡಿಮೆಯಿಂದಲೇ ನಮ್ಮ ಪಕ್ಷ ಇದುವರೆಗೂ ಈ ಮಟ್ಟಕ್ಕೆ ಬಂದಿದೆ ಅನ್ನುವ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಸ್ಥಳೀಯ ಕಾರ್ಯಕರ್ತನಿಗೆ ಟಿಕೆಟ್ ಕೊಡಬಹುದಾಗಿತ್ತಲ್ಲ, ಯಾಕೆ ಕೊಟ್ಟಿಲ್ಲ ಅನ್ನೋದು ಕಾಂಗ್ರೆಸ್ನ ಎರಡನೇ ಅಸ್ತ್ರ. ಸ್ಥಳೀಕರಾದ ಸಿ ಎಸ್ ಪುಟ್ಟರಾಜು ಅವರಿದ್ರು ಮಂಡ್ಯದಲ್ಲಿ, ಅವರಿಗೆ ಟಿಕೆಟ್ ಕೊಡಬಹುದಾಗಿತ್ತು, ಅವರಿಗೆ ಟಿಕೆಟ್ ತಪ್ಪಿಸಿದ್ ಯಾಕೆ ಅಂದ್ರೆ ಜೆಡಿಎಸ್ ನವರಿಗೆ ದುಡಿಮೆ ಮಾಡೋದಕ್ಕೆ ಕಾರ್ಯಕರ್ತರು ಬೇಕು, ಅಧಿಕಾರ ಅನುಭವಿಸೋದಕ್ಕೆ ಅವರ ಕುಟುಂಬದವರು ಆಗಬೇಕು. ಈಗ ಇದನ್ನೇ ಕಾಂಗ್ರೆಸ್ನವರು ಅಸ್ತ್ರವಾಗಿ ಜೆಡಿಎಸ್ ಮೇಲೆ ಪ್ರಯೋಗಿಸೋದಕ್ಕೆ ಮುಂದಾಗಿದ್ದಾರೆ. ಕಾಂಗ್ರೆಸ್ಸಿಗರು ಪ್ರಯೋಗಿಸ್ತಾ ಇರೋ ಮೂರನೇ ಅಸ್ತ್ರ ಏನಪ್ಪಾ ಅಂದ್ರೆ, ಕಳೆದ ಬಾರಿ ಪರಾಜಿತರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಅಥವಾ ಸಿ ಎಸ್ ಪುಟ್ಟರಾಜು ಅವರನ್ನು ಕಣಕ್ಕಿಳಿಸ್ತೀನಿ ಇಳಿಸ್ತೀನಿ ಅಂತಾನೆ ಹೇಳಿ ಕೊನೆಯ ಕ್ಷಣದಲ್ಲಿ ಅಭ್ಯರ್ಥಿಯಾಗಿ ತಾವೇ ಕಣಕ್ಕಿಳಿದಿದ್ ಯಾಕೆ ಅಂತ ಪರಿಸ್ಥಿತಿ ಯಾಕೆ ಬಂತು? ಇದು ಕಾಂಗ್ರೆಸ್ಸಿಗರು ಪ್ರಯೋಗಿಸ್ತಾ ಇರೋ ಮೂರನೇ ಅಸ್ತ್ರ. ಇದರ ಅರ್ಥ ಕಾಂಗ್ರೆಸ್ನವರು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಅಥವಾ ಸಿ ಎಸ್ ಪುಟ್ಟರಾಜು ಅವ್ರನ್ನ ಕಣಕ್ಕಿಳಿಸಿದ್ರೆ ಸೋಲು ಗ್ಯಾರಂಟಿ, ಹಾಗಾಗಿ ಕುಮಾರಸ್ವಾಮಿ ಅವರು ತಾವೇ ಕಣಕ್ಕಿಳಿಯೋ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನೋದು ಕಾಂಗ್ರೆಸ್ಸಿಗರು ಮಾಡ್ತಾ ಇರೋ ವಾದ. ಕಾಂಗ್ರೆಸ್ನವರು ಪ್ರಯೋಗಿಸ್ತಾ ಇರೋ ನಾಲ್ಕನೇ ಅಸ್ತ್ರ ಅಥವಾ ಕುಮಾರಸ್ವಾಮಿ ಅವರಿಗೆ ನಾಲ್ಕನೇ ಕಂಟಕ ಯಾವುದು ಅಂದ್ರೆ, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ವತಃ ಕುಮಾರಸ್ವಾಮಿ ಅವರೇ ಘೋಷಣೆ ಮಾಡಿದ್ರು, ನಮ್ಮ ಕುಟುಂಬದಲ್ಲಿ ಒಬ್ಬರು ಮಾತ್ರ ಕಣಕ್ಕಿಳಿಯಲಿದ್ದಾರೆ ಅಂತ. ಈಗ ಆ ಮಾತನ್ನ ಯಾಕೆ ಮುರಿತಾ ಇದ್ದಾರೆ? ಆ ಕಡೆ ಹಾಸನದಿಂದ ಪ್ರಜ್ವಲ್ ರೇವಣ್ಣ ಅವರು ಕಣಕ್ಕಿಳಿತಾ ಇದ್ದಾರೆ, ಈ ಕಡೆ ಎಚ್ ಡಿ ಕುಮಾರಸ್ವಾಮಿ ಅವರು ಸ್ವತಃ ಮಂಡ್ಯದಿಂದ ಕಣಕ್ಕಿಳಿತಾ ಇದ್ದಾರೆ. ಅವರೇ ಈ ಹಿಂದೆ ಹೇಳಿದ್ದಂತ ಮಾತನ್ನು ಕುಮಾರಸ್ವಾಮಿ ಅವರು ಪಾಲಿಸ್ತಿಲ್ಲ ಯಾಕೆ ಅಂತಾರೆ ಕಾಂಗ್ರೆಸ್ಸಿಗರು. ಕುಮಾರಸ್ವಾಮಿ ಅವರ ಮೇಲೆ ಪ್ರಯೋಗಿಸ್ತಾ ಇರೋ ಕಾಂಗ್ರೆಸ್ನ ಐದನೇ ಅಸ್ತ್ರ ಏನಪ್ಪಾ ಅಂದ್ರೆ, ಮಂಡ್ಯ ಜಿಲ್ಲೆಯಲ್ಲಿ ಜೆಡಿಎಸ್ಗೆ ಬಿಜೆಪಿ ನಾಯಕರ ಸಂಪೂರ್ಣ ಸಹಕಾರ ಸಿಗೋದಿಲ್ಲ. ಇದು ಬಹಳ ಇಂಟ್ರೆಸ್ಟಿಂಗು. ಯಾಕಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಈಗ ಮೈತ್ರಿ ಮಾಡ್ಕೊಂಡಿದ್ದಾರೆ, ಸೀಟು ಹಂಚಿಕೆ ಸಹ ಆಗಿದೆ. ಮಂಡ್ಯ, ಹಾಸನ ಮತ್ತು ಕೋಲಾರದಲ್ಲಿ ಜೆಡಿಎಸ್ ಸ್ಪರ್ಧೆ ಮಾಡಲಿದೆ. ಉಳಿದ ಇಪ್ಪತ್ತೈದು ಕ್ಷೇತ್ರಗಳಿಂದ ಬಿಜೆಪಿ ಸ್ಪರ್ಧೆ ಮಾಡಲಿದೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಮಲತಾ ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರು. ರೈತ ಸಂಘ ಮತ್ತು ಬಿಜೆಪಿ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ನ ಸಹಾಯದಿಂದ ಸುಮಲತಾ ಅವರು ಗೆದ್ದಿದ್ರು. ಈ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ನ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಈಗ ಸನ್ನಿವೇಶ ಪೂರ್ತಿ ಉಲ್ಟಾ ಆಗಿದೆ. ಕಳೆದ ಬಾರಿ ಶತ್ರುತ್ವ ವೈರತ್ವ ಕಟ್ಟಿಕೊಂಡಿದ್ದಂತ ಬಿಜೆಪಿಗರು ಕುಮಾರಸ್ವಾಮಿ ಅವರಿಗೆ ವೋಟ್ ಹಾಕ್ತಾರಾ? ಅಲ್ಲಿ ಸ್ಥಳೀಯ ನಾಯಕರು ಮುಖಂಡರುಗಳು ಕುಮಾರಸ್ವಾಮಿ ಅವರಿಗೆ ಈ ಬಾರಿ ಬೆಂಬಲ ಕೊಡ್ತಾರಾ? ಇದನ್ನೇ ಕಾಂಗ್ರೆಸ್ ಈಗ ಐದನೇ ಅಸ್ತ್ರವಾಗಿ ಬಳಸಿಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿದೆ. ಇನ್ನ ಆರನೇ ಅಸ್ತ್ರ ಸ್ವತಃ ಸುಮಲತಾ ಅವರೇ. ಸ್ನೇಹಿತರೆ, ಬಿಜೆಪಿ ಹೈಕಮಾಂಡ್ ಅವರು ಸುಮಲತಾ ಅವ್ರನ್ನ ಸಮಾಧಾನ ಪಡಿಸಿರ್ಬೋದು, ನಿಮ್ಗೆ ರಾಜ್ಯಸಭಾ ಟಿಕೆಟ್ ಕೊಡಿಸ್ತೀವಿ ಅಥವಾ ಕರ್ನಾಟಕ ವಿಧಾನಸಭೆಗೆ ಎಂ ಎಲ್ ಸಿ ಮಾಡ್ತೀವಿ, ನಿಮಗೆ ಯಾವುದೇ ರೀತಿಯ ಅನ್ಯಾಯ ಆಗೋದಿಕ್ಕೆ ಬಿಡೋದಿಲ್ಲ, ನಿಮಗೆ ಉತ್ತಮ ಭವಿಷ್ಯ ಇದೆ ಅನ್ನೋ ಎಲ್ಲ ತರಹದ ಮಾತುಗಳನ್ನು, ಭರವಸೆಗಳನ್ನು ಬಿಜೆಪಿ ಹೈಕಮಾಂಡ್ ಅವರು ಸುಮಲತಾ ಅವರಿಗೆ ಕೊಟ್ಟಿರ್ಬೋದು. ಆದ್ರೆ ಸುಮಲತಾ ಅವರು ಬಿಚ್ಚು ಮನಸ್ಸಿನಿಂದ ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಇದು ಕಾಂಗ್ರೆಸ್ ಅವರು ಕೇಳ್ತಾ ಇರೋ ಪ್ರಶ್ನೆ. ಕುಮಾರಸ್ವಾಮಿ ಅವರು ತನಗೆ ಸಿಗಬೇಕಾಗಿದ್ದ ಟಿಕೆಟ್ ಅನ್ನು ತಪ್ಪಿಸಿದ್ದಾರೆ ಅನ್ನೋ ಕೋಪ ಸುಮಲತಾ ಅವರಿಗೆ ಇದೆ. ಅವರು ಪ್ರಚಾರಕ್ಕೆ ಬರದೆ ಏನೂ ಪ್ರತಿಕ್ರಿಯೆ ಕೊಡದೆ ಸೈಲೆಂಟ್ ಆಗಿದ್ರು ಸಹ ಕುಮಾರಸ್ವಾಮಿ ಅವರಿಗೆ ಇದು ಒಳೇಟು ಕೊಡೋದ್ರಲ್ಲಿ ಯಾವುದೇ ಆತಂಕ ಇಲ್ಲ. ಇದನ್ನೇ ಈಗ ಕಾಂಗ್ರೆಸ್ನವರು ಆರನೇ ಬ್ರಹ್ಮಾಸ್ತ್ರವಾಗಿ ಪ್ರಯೋಗ ಮಾಡ್ತಾ ಇರೋದು. ಇನ್ನ ಕುಮಾರಸ್ವಾಮಿ ಅವರಿಗೆ ಎದುರಾಗಿರುವ ಏಳನೇ ಕಂಟಕ ಅಥವಾ ಕಾಂಗ್ರೆಸ್ನವರು ಪ್ರಯೋಗಿಸ್ತಾ ಇರೋ ಏಳನೇ ಬ್ರಹ್ಮಾಸ್ತ್ರ ಏನಪ್ಪಾ ಅಂದ್ರೆ, ಸ್ಟಾರ್ ಚಂದ್ರು ಇಲ್ಲಿಂದ ಸ್ಪರ್ಧೆ ಮಾಡ್ತಾ ಇದಾರಲ್ಲ ಕಾಂಗ್ರೆಸ್ನಿಂದ, ಅವರು ಮಂಡ್ಯ ಮೂಲದವರು, ಸ್ಥಳೀಕರು. ಆದ್ರೆ ಕುಮಾರಸ್ವಾಮಿ ಅವರೇ ಇಲ್ಲಿಗೆ ವಲಸಿಗರು, ಅವರು ಹಾಸನ ಮೂಲದವರು. ಇಲ್ಲಿಯ ಸ್ಥಳೀಯ ಜನ ಕುಮಾರಸ್ವಾಮಿ ಅವರನ್ನು ಒಪ್ಕೊಳ್ಳೋದಿಲ್ಲ. ಸಿ ಎಸ್ ಪುಟ್ಟರಾಜು ಅವರಿಗೆ ಅವಕಾಶ ಕೊಡಬಹುದಾಗಿತ್ತಲ್ಲ, ಸ್ಥಳೀಕರು ಅವರಿಗೆ ಯಾಕೆ ಕೊಡ್ಲಿಲ್ಲ?
ಈ ಎಲ್ಲ ಪ್ರಶ್ನೆಗಳನ್ನು ಕೇಳುವ ಮೂಲಕ ಕುಮಾರಸ್ವಾಮಿ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಎಲ್ಲ ಪ್ರಯತ್ನಗಳನ್ನು ಕಾಂಗ್ರೆಸ್ಸಿಗರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದುವರೆಗೂ ನೀವು ಕಾಂಗ್ರೆಸ್ ಉಪಯೋಗಿಸಲಿರುವ ಏಳು ಬ್ರಹ್ಮಾಸ್ತ್ರಗಳು, ಅದು ಮಂಡ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ತಿಳಿದುಕೊಂಡ್ರಿ. ಈಗ ಇರೋದು ಇಂಟ್ರೆಸ್ಟ್. ನಾನು ನಿಮಗೆ ಪ್ರಾರಂಭದಲ್ಲೇ ಹೇಳ್ದೆ, ರಾಜಕೀಯ ಅನ್ನೋದು ಚದುರಂಗದ ಆಟ ಅಂತ. ವಿರೋಧಿಗಳು ಯಾವ ನಡೆ ಇಡ್ತಾರೋ ಅದನ್ನ ನೋಡಿ ಪ್ರತಿತಂತ್ರ ಎಣೆಯಬೇಕಾಗುತ್ತೆ. ಕುಮಾರಸ್ವಾಮಿ ಅವರಿಗೆ ಇದನ್ನು ಹೇಳ್ಕೊಡ್ಬೇಕಾ? ಅದು ರಾಜಕೀಯ ಚಾಣಕ್ಯ ದೇವೇಗೌಡರ ಮಗನಾಗಿರೋ ಕುಮಾರಸ್ವಾಮಿ ಅವರಿಗೆ ಈ ಕಾಂಗ್ರೆಸ್ನ ಪಟ್ಟುಗಳ ಬಗ್ಗೆ ಗೊತ್ತಿರೋದಿಲ್ವಾ? ಖಂಡಿತವಾಗಿ ಗೊತ್ತಿರುತ್ತೆ. ಅದಕ್ಕೆ ಬೇಕಾದ ಪ್ರತ್ಯಸ್ತ್ರಗಳನ್ನು ಕುಮಾರಸ್ವಾಮಿ ಅವರು ಪ್ರಯೋಗ ಮಾಡೋದಕ್ಕೆ ಈಗ ಆಲ್ರೆಡಿ ಶುರು ಮಾಡಿದ್ದಾರೆ. ಅದರ ಮುಂದುವರಿದ ಭಾಗವಾಗಿ ಸುಮಲತಾ ಅವರನ್ನು ಕುಮಾರಸ್ವಾಮಿ ಅವರು ನನ್ನ ಸ್ವಂತ ಅಕ್ಕನ ರೀತಿ ಇದ್ದಂತೆ ಅಂದಿದ್ದು. ರಾಜಕೀಯ ದ್ವೇಷವನ್ನು ಮುಂದುವರಿಸೋದು ಬೇಡ, ನಾನು ಸುಮಲತಾ ಅವರ ಜೊತೆಗೆ ಮಾತುಕತೆಗೆ ಸಿದ್ಧನಿದ್ದೇನೆ ಅನ್ನುವ ಎಲ್ಲ ಹಿಂಟ್ಗಳನ್ನು ಕುಮಾರಸ್ವಾಮಿ ಅವರು ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ನಿನ್ನೆ ಬಿಜೆಪಿಯ ಮಾಜಿ ಡಿ ಸಿ ಎಂ ಅಶ್ವಥ್ ನಾರಾಯಣ್ ಅವರ ಮನೆಗೂ ಸಹ ಎಚ್ ಡಿ ಕುಮಾರಸ್ವಾಮಿ ಅವರು ಹೋಗಿ ಬಂದಿದ್ದಾರೆ. ಈ ಹಿಂದೆ ಜೆಡಿಎಸ್ ನಿಂದ ಬಿಜೆಪಿಗೆ ಬಂದು ಗೆದ್ದಿದ್ದಂತಹ ಮಾಜಿ ಎಂಎಲ್ಎ, ಮಾಜಿ ಸಚಿವರು ಕೆ ಸಿ ನಾರಾಯಣಗೌಡ ಇವರನ್ನು ಸಹ ಎಚ್ ಡಿ ಕುಮಾರಸ್ವಾಮಿ ಅವರು ಭೇಟಿ ಮಾಡಿ ಬಂದಿದ್ದಾರೆ. ಇಷ್ಟ ಯಾಕೆ, ಎಚ್ ಡಿ ಕುಮಾರಸ್ವಾಮಿ ಅವರು ಸುಮಲತಾ ಅವರ ಮನೆಗೂ ಸಹ ಭೇಟಿ ಕೊಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಜೆಡಿಎಸ್ ನ ಅಭ್ಯರ್ಥಿಗಳು ಮಂಡ್ಯ, ಹಾಸನ ಮತ್ತು ಕೋಲಾರಕ್ಕೆ ಇನ್ನೂ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ. ಮಂಡ್ಯದಿಂದ ತಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಕುಮಾರಸ್ವಾಮಿ ಅವರು ಇಂಡೈರೆಕ್ಟ್ ಆಗಿ ಹಿಂಟ್ ಕೊಟ್ಟಿದ್ದಾರೆ. ಈಗ ಈ ಎಲ್ಲ ಕಸರತ್ತುಗಳನ್ನು ಯಾಕೆ ಮಾಡ್ತಾ ಇದ್ದಾರಪ್ಪ ಅಂದ್ರೆ, ನನ್ನ ಹೆಸರು ಘೋಷಣೆ ಆದ್ಮೇಲೆ ಯಾವುದೇ ಅಪಸ್ವರಗಳು ಇರಬಾರದು, ಕಳೆದ ಬಾರಿ ಆದಂತಹ ಮಿಸ್ಕಮ್ಯುನಿಕೇಶನ್ಗಳು ಆಗಬಾರದು, ಎಲ್ಲರನ್ನು ವಿಶ್ವಾಸಕ್ಕೆ ತಗೋಬೇಕು, ಎಲ್ಲರ ಮನಸ್ಸನ್ನು ಗೆದ್ಬಿಟ್ಟು ಚುನಾವಣೆ ಎದುರಿಸೋದಕ್ಕೆ ಹೋಗಬೇಕು. ಈಗಾಗ್ಲೇ ಕಾಂಗ್ರೆಸ್ನವರು ಮಾತಾಡ್ಕೊಳ್ತಾ ಇದ್ದಾರೆ, ಈ ಮೈತ್ರಿ ಆಗಿರೋದು ಹೈ ಲೆವೆಲ್ ಅಲ್ಲಿ, ಅಂದ್ರೆ ನಾಯಕರುಗಳ ಮಟ್ಟದಲ್ಲಿ, ಇದು ಕಾರ್ಯಕರ್ತರ ಮಟ್ಟದಲ್ಲಿ ಮೈತ್ರಿ ಆಗಿಲ್ಲ ಅಂತ. ಈ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಮಿಸ್ಕಮ್ಯುನಿಕೇಶನ್ ಗಳನ್ನ ತೊಡೆದು ಹಾಕೋದಕ್ಕೆ ನಿರ್ಧಾರ ಮಾಡಿರೋ ಎಚ್ ಡಿ ಕುಮಾರಸ್ವಾಮಿ ಅವರು ಅದಕ್ಕೆ ಬೇಕಾಗಿರೋ ಸ್ಟೇಜ್ ನ ಈಗ ಸಿದ್ಧ ಮಾಡ್ಕೊಳ್ತಾ ಇದ್ದಾರೆ. ಜೆಡಿಎಸ್ ನ ಮೂವರು ಅಭ್ಯರ್ಥಿಗಳನ್ನು ಘೋಷಣೆ ಮಾಡೋದಕ್ಕೆ ಮುಂಚೆ ಒಂದು ಅನುಕೂಲಾತ್ಮಕ ವಾತಾವರಣ ನಿರ್ಮಿಸಬೇಕು, ಎಲ್ಲ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೇ ಅಭ್ಯರ್ಥಿಗಳನ್ನು ಅನೌನ್ಸ್ ಮಾಡೋಣ ಅಂತ ಕುಮಾರಸ್ವಾಮಿ ಅವರು ಲೆಕ್ಕಾಚಾರ ಮಾಡಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಕುಮಾರಸ್ವಾಮಿ ಅವರಿಗೆ ಈಗ ಎದುರಾಗಿರುವ ಏಳು ಕಂಟಕಗಳು ಅಥವಾ ಕಾಂಗ್ರೆಸ್ನವರು ಕುಮಾರಸ್ವಾಮಿ ಅವರ ಮೇಲೆ ಪ್ರಯೋಗ ಮಾಡೋದಕ್ಕೆ ಇಟ್ಟುಕೊಂಡಿರುವ ಏಳು ಬ್ರಹ್ಮಾಸ್ತ್ರಗಳು. ಕುಮಾರಸ್ವಾಮಿ ಅವರು ಇದಕ್ಕೆ ಯಾವೆಲ್ಲ ಪ್ರತ್ಯಸ್ತ್ರಗಳನ್ನು ಹೂಡಿದ್ದಾರೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ನಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.